ಹಿಂದೆ ದ್ವಾಪರದಲ್ಲಿ ಕೊಳಲನೂದುತ ನೀನು ಕರುವನಾಡಿಸಿದಂತ ಕತೆಯ ಬಲ್ಲೆ. ಹಿಂದೆ ದ್ವಾಪರದಲ್ಲಿ ಕೊಳಲನೂದುತ ನೀನು ಕರುವನಾಡಿಸಿದಂತ ಕತೆಯ ಬಲ್ಲೆ. ಇಂದು ಗೋವುಗಳನ್ನು ರಕ್ಷಿಪರು ಯಾರಿಲ್ಲ, ಇಂದು ಗೋವುಗಳನ್ನು ರಕ್ಷಿಪರು ಯಾರಿಲ್ಲ, ಹೆಪ್ಪುಗಟ್ಟಿದೆ ನೋವು ಹೃದಯದಲ್ಲೇ. ಇಂದು ಗೋವುಗಳನ್ನು ರಕ್ಷಿಪರು ಯಾರಿಲ್ಲ, ಹೆಪ್ಪುಗಟ್ಟಿದೆ ನೋವು ಹೃದಯದಲ್ಲೇ, ಹೆಪ್ಪುಗಟ್ಟಿದೆ ನೋವು ಹೃದಯದಲ್ಲೇ. ಬಗೆ ಬಗೆಯ ಹಿಂಸೆಗಳ ನೀಡುವರು ಹಸುಗಳಿಗೆ, ಬಾಲ್ಯದಲ್ಲಿ ಕುಡಿದಿರುವ ಹಾಲ ಮರೆತು. ಬಗೆ ಬಗೆಯ ಹಿಂಸೆಗಳ ನೀಡುವರು ಹಸುಗಳಿಗೆ, ಬಾಲ್ಯದಲ್ಲಿ ಕುಡಿದಿರುವ ಹಾಲ ಮರೆತು. ಕರುವಿನ ಕ್ರಂದನವ ಲೆಕ್ಕಿಸರು ರಕ್ಕಸರು, ಕರುವಿನ ಕ್ರಂದನವ ಲೆಕ್ಕಿಸರು ರಕ್ಕಸರು, ಇಲ್ಲ ಇವರಿಗೆ ಸಾಕುತಾಯ ಗುರುತು. ಕರುವಿನ ಕ್ರಂದನವ ಲೆಕ್ಕಿಸರು ರಕ್ಕಸರು, ಇಲ್ಲ ಇವರಿಗೆ ಸಾಕುತಾಯ ಗುರುತು, ಇಲ್ಲ ಇವರಿಗೆ ಸಾಕುತಾಯ ಗುರುತು. ಹಿಂದೆ ದ್ವಾಪರದಲ್ಲಿ ಕೊಳಲನೂದುತ ನೀನು ಕರುವನಾಡಿಸಿದಂತ ಕತೆಯ ಬಲ್ಲೆ. ಮೂರ್ಕೋಟಿ ದೇವರುಗಳ ವಾಸಸ್ಥಾನವದು, ಮೂರ್ಖ ಜನರಿಗೆ ಇದರ ಅರಿವೇ ಇಲ್ಲ. ಮೂರ್ಕೋಟಿ ದೇವರುಗಳ ವಾಸಸ್ಥಾನವದು, ಮೂರ್ಖ ಜನರಿಗೆ ಇದರ ಅರಿವೇ ಇಲ್ಲ. ಯಾಕಿಂತ ದುರ್ಬುದ್ಧಿ ದ್ವೇಷ ಸಾಧನೆ ಭಾವ, ಯಾಕಿಂತ ದುರ್ಬುದ್ಧಿ ದ್ವೇಷ ಸಾಧನೆ ಭಾವ, ಬಂದು ಪರಿಹರಿಸು ನೀನಿದನು ಗೊಲ್ಲ.
ಯಾಕಿಂತ ದುರ್ಬುದ್ಧಿ ದ್ವೇಷ ಸಾಧನೆ ಭಾವ ಬಂದು ಪರಿಹರಿಸು ನೀನಿದನು ಗೊಲ್ಲ, ಬಂದು ಪರಿಹರಿಸು ನೀನಿದನು ಗೊಲ್ಲ. ಹಿಂದೆ ದ್ವಾಪರದಲ್ಲಿ ಕೊಳಲನೂದುತ ನೀನು ಕರುವನಾಡಿಸಿದಂತ ಕತೆಯ ಬಲ್ಲೆ. ಎಲ್ಲಿರುವೆ ಓ ಕೃಷ್ಣ ಓಡೋಡಿ ಬಾಬುವಿಗೆ, ಎಲ್ಲಿರುವೆ ಓ ಕೃಷ್ಣ ಓಡೋಡಿ ಬಾಬುವಿಗೆ, ಭೂಮಾತೆ ಗೋಮಾತೆ ಕಣ್ಣನೊರೆಸು. ಎಲ್ಲಿರುವೆ ಓ ಕೃಷ್ಣ ಓಡೋಡಿ ಬಾಬುವಿಗೆ, ಭೂಮಾತೆ ಗೋಮಾತೆ ಕಣ್ಣನೊರೆಸು. ನಗವೆತ್ತಿ ಪುರವನ್ನು ಪೊರೆದಂತೆ ಹಸುಗಳನ್ನು, ನಗವೆತ್ತಿ ಪುರವನ್ನು ಪೊರೆದಂತೆ ಹಸುಗಳನ್ನು ನಿನ್ನ ತೆಕ್ಕೆಯಲ್ಲಿಟ್ಟು ಸಲಹಿ ಕರಸು. ನಗವೆತ್ತಿ ಪುರವನ್ನು ಪೊರೆದಂತೆ ಹಸುಗಳನ್ನು ನಿನ್ನ ತೆಕ್ಕೆಯಲ್ಲಿಟ್ಟು ಸಲಹಿ ಕರಸು, ನಿನ್ನ ತೆಕ್ಕೆಯಲ್ಲಿಟ್ಟು ಸಲಹಿ ಕರಸು. ಹಿಂದೆ ದ್ವಾಪರದಲ್ಲಿ ಕೊಳಲನೂದುತ ನೀನು ಕರುವನಾಡಿಸಿದಂತ ಕತೆಯ ಬಲ್ಲೆ. ಇಂದು ಗೋವುಗಳ ರಕ್ಷಿಪರು ಯಾರಿಲ್ಲ, ಹೆಪ್ಪುಗಟ್ಟಿದೆ ನೋವು ಹೃದಯದಲ್ಲೇ. ಇಂದು ಗೋವುಗಳನ್ನು ರಕ್ಷಿಪರು ಯಾರಿಲ್ಲ, ಹೆಪ್ಪುಗಟ್ಟಿದೆ ನೋವು ಹೃದಯದಲ್ಲೇ, ಹೆಪ್ಪುಗಟ್ಟಿದೆ ನೋವು ಹೃದಯದಲ್ಲೇ. ಹಿಂದೆ ದ್ವಾಪರದಲ್ಲಿ ಕೊಳಲನೂದುತ ನೀನು ಕರುವನಾಡಿಸಿದಂತ ಕತೆಯ ಬಲ್ಲೆ, ಕರುವನಾಡಿಸಿದಂತ ಕತೆಯ ಬಲ್ಲೆ.